ನಮಸ್ತೆ, ಬೇಸಾಯ ಬದುಕಿನ ಯೂಟ್ಯೂಬ್ನ ಚಾನಲ್ನ ಸಬ್ಸ್ಕ್ರೈಬರ್ಸ್ಗೆ ಮತ್ತು ವ್ಯೂವರ್ಸ್ಗೆ, ಲೈಕ್ ಮಾಡೋರಿಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಬೇಸಾಯದಿಂದ, ಕೃಷಿಯಿಂದ ಎಲ್ಲರೂ ವಿಮುಖರಾಗ್ತಾ ಇದ್ದಾರೆ. ನಾನು ಮಾಡ್ತಾಯಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಬೆನ್ತಟ್ಟಿ ಪ್ರೋತ್ಸಾಹಿಸಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಾನು ಈ ಬಾರಿ ನನ್ನ ತೋಟದಲ್ಲಿ ಅಷ್ಟೇನು ಚೆನ್ನಾಗಿ ಬಿಟ್ಟಿರಲಿಲ್ಲ, ಯಾಕೆಂದರೆ ಮೇಂಟೆನೆನ್ಸ್ ಇರಲಿಲ್ಲ. ಎಲ್ಲ ಕಳೆಗಳು ತುಂಬ ಗಿಡಗಳು ಬೆಳ್ಕೊಂಡಿತ್ತು. ಮಾವಿನ ಗಿಡಕ್ಕಿಂತ ಜಾಸ್ತಿ ಕಳೆಗಳು ಬೆಳ್ಕೊಂಡಿತ್ತು. ಎಷ್ಟು ಬರುತ್ತೆ ಅಷ್ಟರಲ್ಲಿ ಚೆನ್ನಾಗಿರೋ ಮಾವಿನ ಹಣ್ಣನ್ನು ಸ್ವಲ್ಪ ತಗೊಂಡು ನಾನು ಮಾರಾಟ ಮಾಡಿಬಿಟ್ಟೆ. ಚೆನ್ನಾಗಿರೋ ಮಾವಿನ ಹಣ್ಣನ್ನ ಸ್ವಲ್ಪ ಸ್ವಲ್ಪ ತಗೊಂಡು ನಾನೇ ಮನೆಯಲ್ಲಿ ನೈಸರ್ಗಿಕವಾಗಿ ಹಣ್ಣು ಮಾಡೋಕ್ಕೆ ಪ್ರಯತ್ನ ಪಟ್ಟೆ. ಹಣ್ಣು ಆಗಿದೆ, ತುಂಬ ಚೆನ್ನಾಗೂ ಇದೆ. ನೋಡಿ, ತಾವು ಸದಾ ಆಪ್ಕಾಮ್ಸಲ್ಲಿ ಕೆಲವೊಂದು ರೈತರ ಹತ್ರ ಸಿಗುತ್ತೆ ಕೆಮಿಕಲ್ ಮುಕ್ತ ಮಾವಿನ ಹಣ್ಣು. ದಯವಿಟ್ಟು ಕಾರ್ಬೆಟ್ಟು ಪೌಡ್ರ್ ಹಾಕಿ ಮಾಡಿರೋ ಹಣ್ಣುಗಳನ್ನ ತಿನ್ನಬೇಡಿ. ಆದಷ್ಟು ಕೆಮಿಕಲ್ ಮುಕ್ತ ಮಾವಿನ ಹಣ್ಣನ್ನು ಸೇವಿಸಿ. ತುಂಬ ರುಚಿಕರವಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಮತ್ತು ನಾನು ನೆಕ್ಸ್ಟ್ ಸತಿಯಿಂದ ಬರೋ ಮುಂದಿನ ಸತಿಯಿಂದ ನನ್ನ ತೋಟದಲ್ಲಿ ಯಾರಿಗೂ ಮಾರಾಟ ಮಾಡಲ್ಲ. ನಾನೇ ನೈಸರ್ಗಿಕವಾಗಿ ಹಣ್ಣು ಮಾಡಿ ನನ್ನ ಆತ್ಮೀಯರಿಗೆ, ನನಗೆ ಬೇಕಾದ ಬಂಧು ಮಿತ್ರರಿಗೆ ಕೊಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಮಾರಾಟ ಮಾಡಿದ್ರೆ ಅವ್ರು ತೊಗೊಂಡೋಗಿ ಕೆಮಿಕಲ್ ಹಾಕಿ ಮಾರಾಟ ಮಾಡ್ತಾರೆ, ಅದನ್ನು ನಾವೇ ತಿಂತೀವಿ. ಆದಷ್ಟು ಕೆಮಿಕಲ್ ಮುಕ್ತ ಆಹಾರನ ಸೇವಿಸಬೇಕು ಅನ್ನೋದು ನನ್ನ ಈ ಕೃಷಿ ಬೇಸಾಯ ಬದುಕಿನ ಬಂದಿದ್ದಕ್ಕೂ ಉದ್ದೇಶ. ದಯವಿಟ್ಟು ತಾವೆಲ್ಲರೂ ನನ್ನ ಬೇಸಾಯ ಬದುಕಿನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಂಬಲ ನೀಡಿ. ನನ್ನ ಕೃಷಿ ಬದುಕನ್ನು ಬೆಂಬಲಿಸಿ ಪ್ಲೀಸ್.